ಪರಿಷತ್ ಫೈಟ್ಗೆ ಕೈ ಅಭ್ಯರ್ಥಿಗಳ ಹೆಸರು ಘೋಷಣೆ. 8 ಅಭ್ಯರ್ಥಿಗಳ ಹೆಸರು ಪ್ರಕಟ ಮಾಡಿದ ಹೈಕಮಾಂಡ್. ನಾಮಪತ್ರ ಸಲ್ಲಿಸಲು ನಾಳೆಯೇ ಕೊನೆಯ ದಿನ. ವಿಧಾನ ಪರಿಷತ್ ಚುನಾವಣೆಗೆ ದಿನಗಣನೆ. 3 ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಿದ ಬಿಜೆಪಿ. ಸಿಟಿ ರವಿ, ಎನ್ ರವಿಕುಮಾರ್ ಮತ್ತು ಎಂಜಿ ಮೂಳೆಗೆ ಮಣೆ. ತಲೆಮರೆಸಿಕೊಂಡ ಭವಾನಿಗಾಗಿ ಮುಂದುವರೆದ ಶೋಧ. ಎಸ್ಐಟಿ ಅಧಿಕಾರಿಗಳಿಂದ ರೇವಣ್ಣ ಪತ್ನಿಗಾಗಿ ಹುಡುಕಾಟ. ಭವಾನಿ ಸಹೋದರಿ ಮಗನ ಮನೆ ಮತ್ತೆ ಫಾರ್ಮ್ ಹೌಸ್ ಅಲ್ಲಿ ಸರ್ಚಿಂಗ್. ಎಸ್ಐಟಿ ವಿಚಾರಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಮುಂಡಾಟ. 2 ದಿನಗಳಿಂದ ಏನು ಬಾಯಿ ಬಿಡದ ಸಂಸದ. ಎಲ್ಲವೂ ಷಡ್ಯಂತ್ರ, ನಾನೇನು ಮಾಡಿಲ್ಲ ಅಂತಲೇ ಉತ್ತರ. ದೆಹಲಿ ಸಿಎಂಗೆ ಕಾನೂನು ಹೋರಾಟದಲ್ಲಿ ಹಿನ್ನಡೆ. ಇಂದು ಮತ್ತೆ ತಿಹಾರ್ ಜೈಲಿಗೆ ಕೇಜ್ರಿವಾಲ್ ಶಿಫ್ಟ್. ಜೂನ್ 7ಕ್ಕೆ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ.